ದೇಶದಲ್ಲಿ ಭಾರತ ಮಾತಿಗೆ ಅವಮಾನವನ್ನು ಮಾಡ್ತಾರೆ ವರ್ಷ ವಂಶ ವೃಕ್ಷವನ್ನು ತಗಿಸ್ ನೋಡಿಸಿದ್ರೆ ಇದೆಲ್ಲ ಒಂದ್ ಕಡೆ ಬ್ರಿಟಿಷರ ತಣೀರ್ಗ ನಮ್ಮ ದೇಶವನ್ನು ಆಡಿದಂತ ಕಾಂಗ್ರೆಸ್ನವರು ಇಲ್ಲಿ ದೊಡ್ಡ ಬಿಟ್ಟೋಗಿದ್ದಾರೆ ಭಾರತ ದೇಶವನ್ನ ವಿಭಜನೆ ಮಾಡತಕ್ಕಂತ ಶಕ್ತಿ ಯಾವುದೇ ಕಾಂಗ್ರೆಸ್ನವರಾಗಿ ನಾಯಕರಾಗಿಲ್ಲ ಇಂಡಿಯಾ ಪಾಕಿಸ್ತಾನ ಮತ್ತು ಬಾಂಗ್ಲಾವನ್ನ ಬಿಟ್ಕೊಟ್ಟು ಡೇರು ಡಿ ಡಿಕೆ ಸುರೇಶ್ ಅವರು ದಕ್ಷಿಣ ಭಾರತವನ್ನ ಬೇರೆ ರಾಜ್ಯ ರಾಷ್ಟ್ರ ಘೋಷಣೆ ಮಾಡಕ್ಕೆ ಅಂತ ಹೇಳಿ ಇವತ್ತು ಮಾತಾಡಿದರೆ ತೀವ್ರ ಖಂಡಿಸ್ತೀವಿ ಕಾಂಗ್ರೆಸ್ ಅಂದ್ರೆ ವಿಕೃತ ಮಸ್ತ ಸದಾ ವಿವಾದಗಳ ಮಾತ ತೆಗೆದು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರಿಗೆ ಧರ್ಮ ಧರ್ಮವನ್ನು ಜಾತಿ ಜಾತಿಗಳ ಮತ್ತೆ ಸಂಘರ್ಷ ರಾಜ್ಯ ರಾಜ್ಯಗಳು ಮತ್ತೆ ಬೆಂಕಿರ್ತಕ್ಕಂಥ ಕೆಲಸ ಮಾಡ್ತಾರೆ ಇವತ್ತು ಭಾರತ ದೇಶ ವಿಭಜನೆ ಮಾತಾಡಿದರೆ ಇದನ್ನ ತೀವ್ರವಾಗಿ ಖಂಡಿಸ್ತೀವಿ ನಿಮಗೆ ಭಾರತ ಬಗ್ಗೆ ಗೌರವ ಇದೆ ಇಂಥ ವಿಭಜನೆ ಮಾತನ್ನು ಆಗ್ತದೆ ನಿನ್ನೆ ದಿ ಮಾಲ್ಡಿ ಬಾಲಕೃಷ್ಣ ಅವರು ಹೇಳಿದರು ಮಂತ್ರಾಕ್ಷರ ಕೊಟ್ಟು ಬಿಜೆಪಿಯವರು ಮತ ಕೇಳ್ತಾರೆ ಭಾವನೆಗಳ ಮೇಲೆ ಮತ ಕೇಳ್ತಾರೆ ನಾವು ಭರವಸೆಗಳು ನಿಮ್ಮ ಮತವನ್ನು ಕೊಡೋರು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ವಿ ಈ ರೀತಿ ನಿರಂತರವಾಗಿ ವಿವಾದ ವಾರ್ತೆ ಹೇಳಿಕೆಯನ್ನು ಕೊಡ್ತಾರೆ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಈ ರೀತಿ ಹೇಳಿಕೆ ಕೊಡಲಿಲ್ಲ ಬಹುಶಃ ಎಲ್ಲ ಕಡೆ ನರೇಂದ್ರ ಮೋದಿಯ ವರ್ಚಸ್ಸು ನೋಡಿ ಆಮೇಲೆ ಸೋಲನ್ನು ಒಪ್ಪ ದೇಶದಲ್ಲಿ ಎರಡು ಬಾರಿ ಅಧಿಕಾರದ ವಂಚಿತರಾದ ಮತ್ತೊಮ್ಮೆ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಸದಸ್ಯರು ಈ ರೀತಿ ವಿಕೃತ ಮನಸ್ಸಿನಿಂದ ಆಕಾಶ ಮನೋಭಾವದಿಂದ ದೇಶ ಯೋಜನೆ ಬಗ್ಗೆ ಮಾತಾಡ್ತಾರೆ ನರೇಂದ್ರ ಮೋದಿ ಏನು ಅನ್ಯಾಯ ಮಾಡಿದ ರಾಜ್ಯಕ್ಕೆ ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಕೊಡ್ಲಿಲ್ವಾ ಮೇಕ್ ಇನ್ ಇಂಡಿಯಾ ಜನ್ಧನ್ ಯೋಜನೆ ಯಾರು ಮುಡಿದೆ ಅಂತ ಹೇಳಿದಂತ ಈ ದೇಶದಲ್ಲಿ ಯಾರಾದರೂ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ನಾವು ಚುನಾವಣೆ ಪೂರ್ವದಲ್ಲಿ ಭರವಸೆ ಹುಡುಗಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾಕಿದ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಜನ ಇವತ್ತು ನೆಮ್ಮದಿಯಿಂದ ವಾಸ ಮಾಡ್ತಾರೆ ಮತ್ತು ಅಯೋಧ್ಯೆಯಲ್ಲಿ ಕಳೆದ ಐನೂರು ವರ್ಷಗಳ ಹೋರಾಟದ ಪ್ರತಿಫಲ ಕರಸೇವಕರ ತ್ಯಾಗ ಬಲಿದಾನ ಭಾರತೀಯರ ಅಪೇಕ್ಷತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದಾಗಿರೋದಿಂಕಿ ಅಂತಾಗುತ್ತೆ ಹರಿಪ್ರಸಾದ್ ಹೇಳಿದ್ರು ಗೋರ್ರಾ ಘಟನೆ ಅಂತ ಹೇಳಿದ್ರು ಈ ರೀತಿ ವಿವಾದಾತ್ಮಕ ಹೇಳಿಕೆಗಳಿಂದ ಕಾಂಗ್ರೆಸ್ನವರು ಅಡ್ರೆಸ್ ಅಲ್ಲಿ ಹೋಗ್ತಾರೆ ಶಾಪ ನಿಮಗೆ ಕಳ್ಳಿದ್ದೇ ಹೇಳ್ತೀನಿ ಭಾರತ ಮಾತೆ ಶಾಪ ನಿಮಗೆ ತಟ್ಟುತ್ತೆ ಒಂದ್ ಕಡೆ ಕರಸ ಶಾಪ ಶ್ರೀರಾಮನ ಶಾಪ ಹನುಮಾನ್ ಶಾಪ ಕೆರೆಗೂಡಿನಲ್ಲಿ ಏನ್ ಮಾಡಿದ್ರು ಹದಿನೆಂಟು ಜನ ಗ್ರಾಮ ಪಂಚಾಯತಿ ಸದಸ್ಯ ನಡವಳಿ ಮಾಡಿಸ ಆ ಬುಕ್ಕನ್ನೇ ಅಲ್ಲಿ ಕಿಡ್ಡಾ ಆಚಿಕೆ ಬಗ್ಗೆ ನಿಮಗೆ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಶ್ರೀರಾಮನ ಬಗ್ಗೆ ಹನುಮಾನ ಬಗ್ಗೆ ನಿಮ್ಗೆ ಗೌರವ ಇದೆಯಾ ನೀವೇನಾದ್ರು ಟಿಪ್ಪು ಅಂಶ ಬಾಬರ್ನ ಗೌರವಿಸ್ತೀವಿ ವೀರ ಸಾವರ್ಕರು ದೇಶ ಧರಿಸಿ ನೀವು ಟಿಪ್ಪುವನ್ನ ಹೃದಯ ಸಾಮ್ರಾಜ್ಯದಲ್ಲಿ ಆರಾಧನೆ ಮಾಡ್ತೀರಿ ಬಾಬರ್ನ ಗೌರವಿಸ್ತೀರಿ ನಿಮ್ಮನ್ನ ಶಾಶ್ವತವಾಗಿ ಈ ಲೋಕಸಭೆ ಚುನಾವಣೆಯಲ್ಲಿ ದೇಶದಲ್ಲಿ ನಾನ್ನೂರು ಸ್ಥಾನ ಪಡಿತೀವಿ ರಾಜ್ಯದಲ್ಲೂ ಇಪ್ಪತ್ತೆಂಟು ಸ್ಥಾನದಲ್ಲಿ ಸೂರ್ಯಚಂದ್ರ ಎಷ್ಟು ಸತ್ತ ನಮಗೆ ಇಪ್ಪತ್ತೆಂಟು ಸ್ಥಾನ ಗೆಲ್ತೀವಿ ಅಂತ ಹೇಳಿ ಕಾಂಗ್ರೆಸ್ಗೆ ಸವಾಲು ಆಗ್ತೀರಿ ನಿಮಗೆ ತಾಕತ್ತು ಭರವಸೆಗಳನ್ನ ವಾಪಸ್ ಕೊಡಿ ಸ್ವಂತ ಮನೆಯಿಂದ ಕೊಡ್ತೀರ ಭರವಸೆಗಳನ್ನ ಭರವಸೆ ಸಮರ್ಪಕ ಈಡೇರಲಿಲ್ಲ ಪ್ರತಿಯೊಂದು ಭರವಸೆಗಳು ವಿಫಲವಾಗಿದೆ ಆದ್ರೆ ಭರವಸೆಗಳು ಬ್ಲಾಕ್ ಮೇಲ್ ಮಾಡ್ತಾರೆ ಜನರಿಗೆ ಏನ್ ನಿಮ್ ಮನೆಯಿಂದ ಕೊಡ್ತೀರಾ ನಿಮ್ ಮನೆ ತುಂಟ ಇವತ್ತು ದೇಶದ ಬಗ್ಗೆ ಡಿ ಕೆಲ ಹೇಳಿದ್ರ ದಕ್ಷಿಣ ಭಾರತದ ಹಣವನ್ನು ನರೇಂದ್ರ ಮೋದಿ ಅವರು ಸಬ್ ಕಾಥ್ ಸಬ್ ಕಾಶ್ವಾಸ ವಿಕಾಸ್ ಸಬ್ ಕಾ ವಿಶ್ವಾಸ ಅಂತ ಹೇಳಿದ್ವಿ ಭಾರತ ಮಾತಿಯ ಮಕ್ಕಳಾಗಿ ಅಖಂಡ ಭಾರತವನ್ನ ನಾವು ಅಭಿವೃದ್ಧಿ ಮಾಡಿದ್ವಿ ಮೇಕ್ ಇನ್ ಇಂಡಿಯಾ ಅಭಿವೃದ್ಧಿ ಮಾಡಿದ್ವಾ ಸಾಕಷ್ಟು ಕುಡಿಗನ್ ಬಿಟ್ಟು ಹೇಳ್ತಾರೆ ಕರ್ನಾಟಕ ಏನೋ ಕೊಯ್ಲು ಕೊಟ್ಟಿಲ್ಲ ಅರಿ ನಾನ್ ಕೇಳ್ತೀನಿ ಕಾಂಗ್ರೆಸ್ ಮುಖಂಡ ಸಿದ್ದರಾಮಯ್ಯ ಕಾಂಗ್ರೆಸ್ ಮುಖಂಡ ಕೇಳ್ತೀನಿ ನಮ್ಮ ಮುಜರಾಯಿ ಹಣ ನಮ್ಮ ದೇವಸ್ಥಾನ ಹುಂಡಿ ಹಣವನ್ನ ನೀವು ಒಕ್ಕೋಡಿ ಕೊಡ್ತಿಲ್ಲ ಅಲ್ಪಸಂಖ್ಯಾತ ಇಲಾಖೆ ಕೊಡ್ತಿರ್ಲಾ ಇದು ಯಾರ ಇದೆ ಹಿಂದೂಗಳು ಹಣ ಅಲ್ವಾ ಹುಂಡಿ ಹಣ ಹಾಕ ನಾವು ಇದನ್ನ ಕವರಿ ಕೊಡ್ತೀವಿ ನರೇಂದ್ರ ಮೋದಿಯವರು ಈ ದೇಶದ ಅಖಂಡ ಭಾರತವನ್ನ ಅಭಿವೃದ್ಧಿ ಮಾಡಿದರೆ ಎಲ್ಲ ವರ್ಗದವರಿಗೆ ಇವತ್ತು ಯಾವುದೇ ಯೋಜನೆ ಇರ್ಬೋದು ಮೇಕ್ ಇನ್ ಇಂಡಿಯಾದು ಜನ ಖಾತೆ ಕರ್ನಾಟಕ ಅಂದೇ ಆಗಿನ ಪಿಎಂ ಕಿಸಾನ್ ಸಮಾಜ ಯೋಜನೆ ಅನ್ಯಾಯ ಇದೆ ಇವತ್ತು ನರೇಂದ್ರ ಮೋದಿ ಭವ್ಯ ಭಾರತವನ್ನ ಕಟ್ಟಬೇಕಂತ ಒಂದು ಮನಸ್ಸು ಕೂಡ ಆರ್ಥಿಕತೆಯಲ್ಲಿ ಐದನೇ ಸ್ಥಾನಕ್ಕೆ ಬರೆದಿದ್ವಿ ಇನ್ನು ಹತ್ತನೇ ಸ್ಥಾನದಲ್ಲಿ ಮುಂದೆ ಮೂರನೇ ಸ್ಥಾನಕ್ಕೆ ಪಡೆದಿದೆ ನಂಬರ್ ಒನ್ ಆಗುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀವಿ ಕಾಂಗ್ರೆಸ್ ಮುಖಂಡ ಸವಾಲು ಹಾಕ್ವಿ ಈ ರೀತಿ ಏರಿಕೆಗಳು ಕೊಡ್ತಾ ಹೋದ್ರೆ ಜನ ನಿಮ್ಗೆ ಕ್ಷಮೆ ಇಲ್ಲ ಅಂತ ಹೇಳಿ ಎನ್ ಕೊಡ್ತಾ